Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಸದಸ್ಯರು, ಆರ್ ಐಗಳು ಹಾಗೂ ಮಾಧ್ಯಮ ಮಿತ್ರರು ಹಾಗೂ ನಮ್ಮ ವಿ ಎಗಳು ಎಲ್ಲ ಸೇರಿ ಇವತ್ತು ಬಗರುಕುಂ ಮೀಟಿಂಗ್ನ ಮುಗಿಸಿದ್ವಿ. ಬಗರುಕುಂ ಮೀಟಿಂಗಲ್ಲಿ ಸೆಪ್ಟೆಂಬರ್ ಹತ್ತನೇ ತಾರೀಕು, ಹನ್ನೊಂದನೇ ತಾರೀಕು ಈ ನಮ್ಮ ಸದಸ್ಯರು ಏನು ನಾನು ಡೇಟ್ ಕೊಡ್ತೀನಿ, ಆ ಡೇಟ್ ನಾವೆಲ್ಲ ಒಗ್ಗೂಡಿ, ತಾಲೂಕು ಆಡಳಿತ, ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಒಗ್ಗೂಡಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅದು ನಿಜಾನ, ಇದರಲ್ಲಿ ನಿಜವಾಗ್ಲೂ ಉಳ್ತಾ ಇದ್ದಾನ, ನಿಜವಾಗ್ಲೂ ಸ್ವಾಧೀನದಲ್ಲಿ ಇದಾನ, ಅಪ್ಲೈ ಆಗಿದೆಯಾ, ನೈನ್ಟೀನ್ ಫಿಫ್ಟಿಗೆ ಕಾಲ ಕುಕ್ಷಿಗೆ ಅದು ಸಂಬಂಧಪಡುತ್ತಾ ಅಂತ ನೋಡಿಕೊಂಡು ಅದು ಸ್ಪಾಟ್ ಅಪ್ರೂವಲ್ ಕೊಟ್ಟು ನಾವು ಇದು ಮಾಡ್ತೀವಿ. ಸೊ ಅದರಿಂದ ಏನು ನಮ್ಮ ಸದಸ್ಯರು ಮತ್ತು ತ- ನನ್ನ ಮತ್ತು ಉದ್ದೇಶ ಏನಿದೆ, ಏನು ಸಾಕಷ್ಟು ದಿವಸ ಪೆಂಡಿಂಗ್ ಇಟ್ಕೊಂಡಿದೀವಿ, ಆದಷ್ಟು ಬೇಗ ಕೂಡ ಆ, ಇದನ್ನು ಮುಗಿಸ್ತೀವಿ. ಒಂದು ಎರಡು ಮೂರು ತಿಂಗಳಲ್ಲಿ ಸುಮಾರು ಸಾವಿರ ಜನ ಕೊಡ್ತಕ್ಕಂಥ ಕಾರ್ಯಕ್ರಮನ ನಾವು ಅನ್ಕೊಂಡಿದೀವಿ, ಅದನ್ನು ಮುಗಿಸ್ತೀವಿ. ಮುಗಿಸಿ ಸುಮ್ ಸುಮ್ಮನೆ ಮುಗಿಸ್ಲಿಕ್ಕಂತ ನಾವು ರೆಡಿ ಇಲ್ಲ. ಸ್ಪಾಟ್ಗೆ ಹೋಗಿ ಸ್ಪಾಟ್ ಅಪ್ರೂವಲ್ ಮಾಡ್ಕೊಂಡು ಇದು ನಿಜವಾಗ್ಲೂ ಸಂಬಂಧಪಟ್ಟಿರ್ತಕ್ಕಂಥ ನ್ಯಾಯ ಇದೆಯಾ ಅಂತ ನೋಡ್ಕೊಂಡು ಅವ್ರಿಗೆ ಸಾಗುವಳಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಇಟ್ಕೊಂತೀವಿ ನೆಕ್ಸ್ಟ್ ಅಂತ ಹೇಳ್ತಾ, ಈ ಹತ್ತನೇ ತಾರೀಕು ಹನ್ನೊಂದು ತಾರೀಕಿಗೆ ಸಂಬಂಧಪಟ್ಟಿಗೆ ನಮ್ಮ ಕಾರ್ಯದರ್ಶಿಯವರಿಗೆ ಜವಾಬ್ದಾರಿಯನ್ನು ಹಾಕ್ತಾ ಇದ್ದೀನಿ. ತಹಶೀಲ್ದಾರ್ ಮತ್ತು ಕಾರ್ಯದರ್ಶಿಗಳು ಬಗರುಕಂನ ಕಾರ್ಯದರ್ಶಿಗಳು ಆಗಿದ್ದಾರೆ. ಅದರಿಂದ ಅಥವಾ ಅಥವಾ ಹತ್ತು ಅಥವಾ ಹನ್ನೊಂದನೇ ತಾರೀಕು ನಾವು ಈ ಕಾರ್ಯಕ್ರಮವನ್ನ ಸ್ಪಾಟ್ ಇನ್ಸ್ಪೆಕ್ಷನ್ ಇಟ್ಕೊಂಡು ಆ ಟೂ ಡೇಸ್ ನಾನು ಇಲ್ಲೇ ಇದ್ದು ಕ ಮುಗಿಸ್ಕೊಡ್ತೀನಿ. ತದನಂತರ ನೆಕ್ಸ್ಟ್ ಎರಡನೇ ಹಂತಕ್ಕೆ ನಾವು ಕೈ ಇಟ್ಟು ಎಷ್ಟು ಮುಗಿಸ್ಬೇಕು ಅನ್ನೋದನ್ನ ನಾವೆಲ್ಲ ತೀರ್ಮಾನ ತಗೊಂತೀವಿ. ಸಂಬಂಧಪಟ್ಟ ವಿ ಎಗಳು ಹಾಗೂ ಆರ್ ಐಗಳು ಇದರಲ್ಲಿ ಸ್ವಲ್ಪ ನ್ಯಾಯಯುತವಾಗಿ ನಡ್ಕೊಬೇಕನ್ನೋದು ತಮ್ಮಲ್ಲಿ ಮನವಿ ಮಾಡ್ತೀನಿ. ಆ, ಯಾರಿಗೆ ಹೋಗ್ಬೇಕು ಅವ್ರಿಗೆ ಸಲ್ಲಲಿ ಅಂತ ನನ್ನ ಮನ ನನ್ನ ಒಂದು ಅನಿಸಿಕೆ, ನನ್ನ ಒಂದು ಬಾಧೆ. ಸೊ ಅದರಿಂದ ಏನ್ ಪೆಂಡಿಂಗ್ ಇರ್ತಕ್ಕಂಥದ್ದೆಲ್ಲ ನಾವು ಮುಗಿಸ್ಲಿಕ್ಕೆ ರೆಡಿ ಇದೀವಿ. ಅದರಿಂದ ಹತ್ತು ಹತ್ತು ಅಥವಾ ಹನ್ನೊಂದನೇ ತಾರೀಕು ನಾನು ಮೇಡಮ್ಗೆ, ನಮ್ಮ ತಹಶೀಲ್ದಾರು ಮತ್ತು ತಾ ಇವ್ರ ಕಾರ್ಯದರ್ಶಿಗೆ ಆ ಜವಾಬ್ದಾರಿನ ಹಾಕ್ತಾ ಇದ್ದೀವಿ. ಆಗ್ಬೋದಲ್ಲ ಸದಸ್ಯರು? ಆಗ್ಬೋದಲ್ಲ? Okay madam, okay. R ಐಗಳಿದ್ರ ಮುಂದಾಳತ್ವ ವಹಿಸ್ಕೊಂಡು ಅದನ್ನ ಮೇಡಮ್ ಹೇಳ್ತಾರೆ ಯಾವ ಫೈಲ್ ಅಂತ, ಅದನ್ನ ಸ್ಪಾಟ್ ಇನ್ಸ್ಪೆಕ್ಷನ್ ನಾನು ಬರ್ತೀನಿ, will do it. ಅದು ಕೆಲಸ ಮುಗಿಸ್ಲಿಕ್ಕೆ ನಾವು ರೆಡಿ ಮಾಡ್ಲಿಕ್ಕೆ ನಾವು ರೆಡಿ ಆಗೋಣ. ಆಗ್ಬೋದಲ್ಲ? ಮಾಧ್ಯಮ ಮಿತ್ರ ಏನು ಕೇಳ್ಬೇಕು ಅನ್ಕೊಂಡಿದ್ರೆ? ಶಾಂಪಲ್ ಫಸ್ಟ್ ಅವ್ರು ಎಷ್ಟು ಫೈಲ್ ಮಾಡ್ತಾರೆ ನೋಡೋಣ. ಫಸ್ಟು, ಸೆಕೆಂಡು, ಥರ್ಡು, ಫೋರ್ತು, ನಾಲ್ಕು ಹಂತವಾಗಿ ಈ ವರ್ಷದಲ್ಲಿ ನಾವು ಈ ವರ್ಷದಲ್ಲಿ ನಾಲ್ಕು ಹಂತವಾಗಿ ಇದನ್ನ ಮುಗಿಸ್ತೀವಿ. ಅದು ನಾವು ಹೊಸಬ್ರಲ್ಲ ಸರ್, ಅದು ಇಷ್ಟು ಎತ್ಕೊಂಡು ಭಾರ ಹಾಕೊಳ್ಳೋದು ಬೇಡ. ಸ್ಮಾಲ್ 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 ಹಂತವಾಗಿ ಎತ್ಕೊಂಡೋಗಿ will confidence build ಮಾಡಿ ಇದನ್ನ ಖಂಡಿತವಾಗ್ಲೂ ಮುಗಿಸ್ತೀವಿ ಸರ್.
ಅಲ್ಲ. ರೈತರಲ್ಲಿ ಸುಮಾರು ವರ್ಷಗಳಿಂದ ಇರೋದು ಕಡತೆಗಳೇ ನಾಪತ್ತೆ ಆಗಿದೆ. ಅದು ತುಂಬಾ ದೊಡ್ಡ ಮಟ್ಟದ ಸಮಸ್ಯೆ ಆಗಿದೆ. ಏನೋ ಚೇಂಜ್ ಮಾಡಿದ ಆ ಕಡೆಯಿಂದ ಈ ಕಡೆ ಬರುವಾಗ ಏನೋ ಆಗಿದೆ ಅಂತ ಹೇಳಿ.
ಹೆಚ್ಚು ಕಡಿಮೆ ಆಗಿರೋದಕ್ಕೆ ನಮ್ಮ ಅಧ್ಯಕ್ಷರು ಈಗಾಗಲೇ ಕಾರ್ಯದರ್ಶಿ ತಹಸೀಲ್ದಾರ್ ಮೇಡಮ್ ಅನ್ನು ಗಮನಕ್ಕೆ ತಂದು ಮೊನ್ನೆ ಮೀಟಿಂಗ್ ಅಲ್ಲಿ ಅಂತ ಕಡತಗಳು ಹೆಚ್ಚು ಕಡಿಮೆ ಆಗಿರೋದಕ್ಕೆ ಬಹಳ ತೊಂದರೆ ತಿಂದಿರತಕ್ಕಂಥವ್ರಿಗೆ ಮಿಸ್ಸಿಂಗ್ ಫೈಲ್ ಮಾಡಿ ಕೊಡ್ಬೋದು ಅಂತ ಕೂಡ ಸಭೆಯಲ್ಲಿ ತೀರ್ಮಾನ ತಗೊಂಡಿದ್ದು.
ಕೇಳಿದೆ.
ಈಗ ನಾವು ಆ ತೀರ್ಮಾನ ತಗೊಂಡು ಅದನ್ನ ಅನುಕೂಲ ಮಾಡೋದಕ್ಕೆ ನಮ್ಮ ಅಧ್ಯಕ್ಷರು, ನಮ್ಮ ಸಹಮತಿಗಳು, ನಮ್ಮ ಕಾರ್ಯದರ್ಶಿಗಳು ಕೂಡ ಅದು ಆ ಹಂತಕ್ಕೆ ಹೋಗಿದೀವಿ.
ಸೆಪ್ಟೆಂಬರ್
ಈಗ ಏನೋ ಮಿಸ್ಸಿಂಗ್ ಫೈಲ್ ಮಾಡಿ ಯಾರಿಗೆ ಅನ್ಯಾಯ ಆಗಿದೆಯೋ, ಫೈಲ್ ಯಾರು ಫೈಲ್ ಇಲ್ಲೋ, ಹೆಚ್ಚು ಕಡಿಮೆ ಆಗೋಗಿದೆ, ಏನಾಗೋಗಿದೆಯೋ ಏನಾಗೋಗಿದೆಯೋ ಆ ಎಮ್ಮ ಎಲ್ಲ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಅಧ್ಯಕ್ಷರು ಕೂಡ ಅದನ್ನ ಒಂದು ನಾಲ್ಕು ಮೂರು ಬಾರಿ ಮೀಟಿಂಗ್ ಅಲ್ಲಿ ನಾನು ಅದು ಅದು ಬರ್ತಾ ಇದ್ರೆ ಫೈಲ್ ಬರ್ತಿದ್ರೆ ನಾನು ಮೀಟಿಂಗ್ ಮಾಡಲ್ಲ ಅಂತ ಹೇಳಿ ಗಲಾಟೆ ಕೂಡ ಮಾಡಿದ್ರು. ಅದಕ್ಕೆ ಹಂಗೆಲ್ಲ ಮಾಡಿದ್ರೆ ಆಗೋದು ಸ್ವಲ್ಪ ಫೈಲ್ ಹೋಗ್ಬಿಟ್ಟಿರುತ್ತೆ, ಏನೋ ಮಾಡೋಕ್ಕಾಗಲ್ಲ. ಮಿಸ್ಸಿಂಗ್ ಫೈಲ್ ಅಂತ ಹೇಳಿ ಸರ್ಕಾರದಲ್ಲಿ ಆದೇಶ ಮಾಡಿದೆ. ಆ ಸರ್ಕಾರ ಆದೇಶ ಪ್ರಕಾರ ಮಿಸ್ಸಿಂಗ್ ಫೈಲ್ ಮಾಡೋದಕ್ಕೆ ಮೇಡಮ್ನವರು ಈಗಾಗಲೇ ಸಹಕಾರ ಕೊಟ್ಟಿದ್ದಾರೆ, ಅದನ್ನು ಕೂಡ ಮಾಡ್ತಾರೆ. ಏನ್ ಇವಾಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಏನ್ ಇವಾಗ ಅಂತ ಏನ್ ನೂರ ಅರವತ್ತು ಫೈಲ್ ಇದೆ ಇವಾಗ ಮೊದಲನೇ ಹಂತಕ್ಕೆ ಹದಿನೈದು ಫೈಲ್ನ ಗೀತಮ್ಮ ಸ್ಪಾಟ್ಗೆ ಹೋಗ್ತೀವಿ.
ಸ್ಪಾಟ್ಗೆ
ತದನಂತರ ಎಲ್ಲ ಒಂದು ತಿಂಗಳೊಳಗಾಗಿ ನೂರ ಅರವತ್ತು ಮುಗಿಸಿ ಮುಂದಿನ ಒಂದು ಎರಡು ಮೂರು ತಿಂಗಳಕ್ಕೆ ಒಂದು ಐನೂರು ಫೈಲ್ ಮಾಡ್ಕೊಳ್ಬೇಕು ಅಂತೇಳಿ ನಾವು ಆರು ಏಳು ಸೆಕ್ರೆಟರಿ ಮೀಟಿಂಗ್ ಕರೆದು ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ನೀವು ರಿಜೆಕ್ಟ್ ಮಾಡಿರ್ತೀರಿ. ಆ ರಿಜೆಕ್ಟ್ ಮಾಡಿರೋದನ್ನ ಯಾವ ರೀತಿ ನಾವು ಅಪೀಲ್ ಮಾಡಿಕೊಂಡು ನಾವು ಅದನ್ನು ಮತ್ತೆ ಊರ್ಜಿತ ಮಾಡ್ಕೊಳ್ಬೇಕು. ಆಮೇಲೆ ಫಿಫ್ಟಿ ತ್ರೀ ಏನು ಇವಾಗ ಉಳಿದೋಗಿದೆಯೋ ಸ್ಪಾಟ್ ಅಲ್ಲಿ ಇದ್ದಾರೋ ಅಧ್ಯಕ್ಷರಿಗೂ ಗೊತ್ತಿದೆ ಅದು ಫಿಫ್ಟಿ ತ್ರೀ ಉಳ್ಕೊಂಡಿರೋರ್ನ ನೀವು ಯಾವ್ದು ಕೂಡ ಫೈಲ್ ಮಾಡ್ಕೊಂಡ್ ಬಂದಿಲ್ಲ. ದುಗ್ಗಸಂದ್ರ ಹೋಬಳಿ ಆಗ್ಬೋದು, ಅವಳಿ ಹೋಬಳಿ ಆಗ್ಬೋದು, ಬಂದಿಲ್ಲ. ಕೆಲವು ಫಿಫ್ಟಿ ಸೆವೆನ್ ಮಾಡಿದ್ದಾರೆ, ಫಿಫ್ಟಿ ತ್ರೀ ಮಾಡಿದ್ದಾರೆ, ಇನ್ನೂ ಫಿಫ್ಟಿ ತ್ರೀ ಇದೋಗಿದೆ, ಬಡವರಿದ್ದಾರೆ. ಅದಕ್ಕೋಸ್ಕರ ನಮ್ಮ ಅಧ್ಯಕ್ಷರ ಹತ್ರ ಈಗಾಗಲೇ ಚರ್ಚೆಗಳು ಮಾಡಿದ್ದೀವಿ ನಾವು. ಅದಕ್ಕೆಲ್ಲರೂ ನೀವು ಕೂಡ ಅನುವು ಮಾಡ್ಕೊಳ್ಬೇಕು ಕಾರ್ಯದರ್ಶಿಗಳು, ನಾವು ಆರ್ ಐಗಳು. ಇನ್ನು ಮುಂದಿನ ದಿನಗಳಲ್ಲಿ ನಾವು ಸುಮಾರು ಈ ವರ್ಷದಲ್ಲಿ ಏನ್ ನಮ್ಮ ಅಧ್ಯಕ್ಷರ ಜೊತೆಗೆ ಒಂದು ಐನೂರಿಂದ ಸಾವಿರ ಸಾಗುವಳಿ ಚೀಟಿ ಕೊಡೋದಕ್ಕೆ ನಾವೊಂದು ಹಂತಕ್ಕೆ ಬಂದಿದ್ದೀವಿ.
ಯಾವ ಹೋಬಳಿಯಲ್ಲಿ ಕೊಡ್ತೀರಿ?
ಎಲ್ಲ ಹೋಬಳಿಯಲ್ಲಿ ಕೊಡ್ತೀವಿ. ಎಲ್ಲ
ಈಗ ಯಥೇಚ್ಛವಾಗಿ ಬಂದಿರತಕ್ಕಂಥ ಫೈಲ್ಸು ತಾಯಲೂರು ಹೋಬಳಿಯಿಂದ ಬಂದಿದೆ. ಸೊ ನಾನು ಫಸ್ಟ್ ಆವಣಿ ಹೋಬಳಿಗೆ ಬನ್ನಿ ಅಂತ ಕರೆದಿದ್ದೀನಿ, because ಯಾಕಂದ್ರೆ ನಂದು ಕುಬೇರನ ಮೂಲೆ ಆ ಕಡೆ ಬನ್ನಿ ಅಂತ ಕರೆದಿದ್ದೀನಿ. ಅದನ್ನ ನಾವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ತದನಂತರವಾಗಿ ಎಲ್ಲ ಹೋಬಳಿದಲ್ಲೂ ಕೂಡ ಏನಾಗಿದೆ ತಪ್ಪು ತಿಳ್ಕೊಂಬೇಡಿ, ನಾನು ನೋವನ್ನ ವ್ಯಕ್ತಪಡಿಸ್ತೀನಿ. ತಾಲೂಕು ಆಫೀಸ್ ಒಂದು ಚೆನ್ನಾಗಿದ್ರೆ ಇಡೀ ತಾಲೂಕು ಚೆನ್ನಾಗಿರ್ತದೆ. ಸಾಕಷ್ಟು ಜನ ಇಲ್ಲಿ ಬಂದು ಶಾಪ್ಗಳಾಗ್ತಕ್ಕಂಥ ಕಾರ್ಯಕ್ರಮ ನಡೀತಾ ಇದೆ. ಈಗಾಗಲೇ ಸರ್ಕಾರ ಗಮನ ಕೂಡ ನಾನು ತಂದಿದ್ದೀನಿ, ಮಿಸ್ಸಿಂಗ್ ಫೈಲ್ಸು ಏನು ರೆಕಾರ್ಡ್ ರೂಮಲ್ಲಿ ಏನಾಗ್ತಿದೆ ಅಂತ ಕೂಡ ತಂದಿದ್ದೀನಿ. ಎಸ್ಪೆಷಲಿ ಮುಳಬಾಗಲ್ ತಾಲೂಕಲ್ಲಿ ರಿಯಲ್ ಎಸ್ಟೇಟ್ ಹೆಚ್ಚಾಗಿದ್ರಿಂದ ದಂಧೆಕೋರರು ಮತ್ತು ದಾಳಿಕೋರರು ಜಾಸ್ತಿ ಆಗಿದ್ದಾರೆ. ಸಾಕಷ್ಟು ವಿಚಾರದಲ್ಲೂ ಕೂಡ ವ್ಯಕ್ತಪಡಿಸಿದ್ರು ಕೂಡ ನಾನು ಪ್ರಶ್ನೆ ಹಾಕಿದ್ದೆ. ಕೃಷ್ಣ ಬೈರೇಗೌಡರು ದಯವಿಟ್ಟು ಇದು ಬಹಿರಂಗ ಮಾತಾಡಬೇಡ, ಒಂದ್ ಸ್ವಲ್ಪ ಪರ್ಸನಲ್ ಬಂದು ಮಾತಾಡು ಅಂತ ಕೂಡ ಕೇಳಿದ್ದಾರೆ. ಏನ್ ನಾಲ್ಕು ವರ್ಷ, ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಉಳ್ಕೊಂಡಿರ್ತಕ್ಕಂಥ ದಾಳಿಕೋರನ್ನ ಯಾವತ್ತು ನಾವು ತೆಗಿತೀವಿ, ಅಧಿಕಾರಿಗಳನ್ನ ತೆಗಿತೀವಿ, ಆ ಪ್ಲೇಸಿಗೆ ಯಾರು ಹೊಸವ ಬರ್ತಾನೆ, ಬಹುಶಃ ಅವಾಗ ಈ ಮುಳಬಾಗಲ್ ತಾಲೂಕು ಉದ್ಧಾರ ಆಗ್ತದೆ. ಉಳ್ಕೊಂಡ್ಬಿಟ್ಟಿದ್ದಾರೆ ಸರ್ ಇಲ್ಲಿ ಆರ್ಐಗಳು ಮತ್ತೆ ವಿ ಎಗಳು ಸ್ವಲ್ಪ ಸ್ವಲ್ಪ ಜನ ತಪ್ಪು ತಿಳ್ಕೊಂಬೇಡಿ. ಅವ್ರ ಎಲ್ಲಾ ಫೈಲು ಯಾವ ಫೈಲ್ ಎಲ್ಲಿದೆ, ಹಿಂಗಿದೆ, ಎಲ್ಲಿ ಕಳ್ತನ ಆಗಿದೆ, ಯಾರು ತಗೊಂಡೋದ್ರೆ ಅಂತೆಲ್ಲ ಗೊತ್ತಿದೆ ಸರ್.
ರಿಟೈರ್ಡ್ ಆಗಿರುವ ಸೆಕ್ರೆಟರಿ ಇವಾಗ ರೂಮ್ಗಳಲ್ಲಿ
ಹಂಡ್ರೆಡ್ ಪರ್ಸೆಂಟ್ ಸರ್. ನಾನು ಆಗಾಗ್ಲೇ ಅವ್ರಿಗೆಲ್ಲ ಬ್ರೇಕ್ ಅಲ್ಲ ಅವ್ರಿಗೆಲ್ಲ ಬ್ರೇಕ್ ಹಾಕಿದ್ದೀನಿ ಸರ್.
ಹೆಸರು ಸಮೇತ
ಬಿಕಾ because ಯಾಕೆಂದ್ರೆ ನಾನು ನೀವು ಕೇಳಿಸ್ಕೊಳ್ಳೋ ಪೇಷಂಟ್ ಕೇಳಿಸ್ಕೊಳ್ಳಿ, ನಾನು ಹೊಸ ಪೇಷಂಟು ಏನಕ್ಕೆ ಈ ತಾರು ಆಡತಕ್ಕೆ, ಇವರು ಹಳೆಯ ರೋಗಿಗಳು, ಯಾವ ಲೆವೆಲ್ ರೋಗಿಗಳು ಅಂದ್ರೆ ಇಪ್ಪತ್ತ್ ಮೂವತ್ತು ವರ್ಷ ರೋಗಿಗಳು ಇವರೆಲ್ಲ.
ಇದೆ.
ಡಾಕ್ಟರ್ ಹತ್ರ ಹೋಗ್ಬೇಕಲ್ಲ, ಅವ್ರಿಗೆ ಮೆಡಿಸಿನ್ ಗೊತ್ತು, ಇವ್ರಿಗೆ ಯಾವ ಮೆಡಿಸಿನ್ ತಗೊಂಡು ಏನಾಗುತ್ತೆ ಅಂತ ಗೊತ್ತು ಅವ್ರಿಗೆ. ಆದ್ರಿಂದ ಅದು ಖಂಡಿತವಾಗ್ಲೂ ನಾನು ತಪ್ಪು ತಿಳ್ಕೊಂಬೇಡಿ. ಈ ಸಂದರ್ಭದಲ್ಲಿ ಒಂದು ಮಾತು ಹೇಳ್ತೀನಿ, ಕಳೆದು ಹೋಗಿರ್ತಕ್ಕಂಥ ಕಳೆದು ಹಿಂದೆ ಇದ್ರಲ್ಲ ಅಧಿಕಾರಿಗಳು ಅವರೇ ಅನ್ಕೊಂಡಿದ್ದೆ ನಾನು, ಬಟ್ ಅಲ್ಲ, ದೊಡ್ಡ ಮಟ್ಟಕ್ಕೆ ಇದು ಆಗ್ತಾ ಇದೆ. ಖಂಡಿತವಾಗ್ಲೂ ಈ ಮಾಧ್ಯಮದಲ್ಲಿ ಸಾರ್ವಜನಿಕರಲ್ಲಿ ಒಂದು ವಿಷಯ ಹೇಳ್ತಿದ್ದೀನಿ, ನನ್ನ ಆಫೀಸ್ ರೆಡಿಯಾಗಿದೆ, ನನ್ನ ಆಫೀಸ್ ರೆಡಿಯಾಗಿದೆ. ಪ್ರತಿ ವಾರ ತಿಂಗಳಲ್ಲಿ ಒಂದು ದಿವಸ ಸೋಮವಾರ, ಫಸ್ಟ್ ಸೋಮವಾರ ನಾನು ನನ್ನ ಕ್ವಾರ್ಟರ್ಸಲ್ಲಿ ಕೂತ್ಕೊಳ್ಳೋದು, ನೀವಿಲ್ಲಿ ಬರೋದು, ಅಧಿಕಾರಿಗಳು ಫೋನ್ ಮಾಡೋದು, ಕರೀತಕ್ಕಂಥ ಪರಿಸ್ಥಿತಿ ಇಲ್ಲ ಇಲ್ಲಿ. ಪ್ರತಿ ತಿಂಗಳು ಒಂದು ದಿವಸ ನಾನು ಆಫೀಸಲ್ಲಿ, ತಾಲೂಕು ಆಫೀಸಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕೂತ್ಕೊಂತೀನಿ. ನನ್ನ ಆಫೀಸ್ ರೆಡಿಯಾಗಿದೆ. ಸಾರ್ವಜನಿಕರು ಸೆಪ್ಟೆಂಬರ್ ತಿಂಗಳಿಂದ ಎಲ್ಲರೂ ಬಂದು ನನ್ನ ನನ್ನ ಮೀಟ್ ಮಾಡ್ಬೋದು. ನಾನು ಕೂಡ ಡ್ಯೂಟಿ ಮಾಡ್ಲಿಕ್ಕೆ ರೆಡಿಯಾಗಿದ್ದೀನಿ ಇಲ್ಲಿ, ನನ್ನ ಆಫೀಸ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ತದನಂತರ ಒಂದು ಈ ತಿಂಗಳಿಂದ ನೆಕ್ಸ್ಟ್ ಸೆಪ್ಟೆಂಬರ್ ಒಂದು ತಿಂಗಳಿಂದ ಎಲ್ಲ ಹೋಬಳಿ ಲೆವೆಲ್ ನಾನು ಮತ್ತು ತಹಸೀಲ್ದಾರ್ ಅಧಿಕಾರಿಗಳು ಬಂದು ಏನು ನಿಮ್ಮ ಸಭೆ ಮಾಡಿಸ್ಲಿಕ್ಕೆ ನಾವು ಇಬ್ರು ಮಾತಾಡ್ಕೊಂಡಿದ್ದೀವಿ. ಪ್ರತಿ ಹೋಬಳಿಲಿ ಕೂಡ ದೊಡ್ಡ ಮಟ್ಟಕ್ಕೆ ಸಭೆ ಮಾಡ್ಕೊಂಡು ಒಂದೊಂದು ಆರೈಗೆ ಒಂದು ಸಭೆ ಮಾಡ್ಕೊಂಡು ಅಲ್ಲೇ ಸ್ಪಾಟ್ ಮಾಡ್ಕೊಂಡು ಒಂದು ಲಾಸ್ಟ್ ವಾರನೋ ಇಲ್ಲಾಂದ್ರೆ ಯಾವ ವಾರ ಅಂತ ಮಾಡ್ಕೊಂಡು ಎರಡು ಇಲ್ಲಿ ತನಕ ಏನ್ ನಾವು ಇದನ್ನ ಕಲ್ತಿದೀವಿ, ಏನ್ ನೋಡಿದ್ವಿ, ಅದರ ಕಾರ್ಯರೂಪ ತರಲಿಕ್ಕೆ ಕೂಡ ಅದು ರೆಡಿ ಆಗಿದ್ದಾರೆ. ನಿನ್ನೆ ಕೂಡ ತಹಸೀಲ್ದಾರ್ ಬಂದು ನನ್ನ ಹತ್ರ ಮಾತಾಡಿದ್ರೆ, ಇನ್ನೂ ನಾವು ಇನ್ನೂ ಏನೂ ಮಾಡ್ತಿಲ್ಲ ಸರ್, ಖಂಡಿತವಾಗ್ಲೂ ಒಂದು ಸ್ವಲ್ಪ ಕೋಪರೇಷನ್ ಮಾಡ್ಬೇಕಾಗುತ್ತೆ ಹೇಳಿದ್ದಾರೆ. ಸೊ ಅವ್ರಿಗೂ ಕೂಡ ಸಾರ್ವಜನಿಕರು ಮುಂದೆ ಬಂದು ಹೆಸರು ಮಾಡ್ಬೇಕಂತ ಅವ್ರಿಗೂ ಇದೆ. ಸೊ ಅದರಿಂದ ನಾನು ಒಂದು ದಿವಸ ಪ್ರತಿ ಸೋಮವಾರ ಒಂದು ದಿವಸ ಬಂದು ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಸಾಯಂಕಾಲ ಐದುವರೆ ತನಕ ನಾನು ಸಾರ್ವಜನಿಕರ ಮೀಟ್ ಮಾಡ್ಲಿಕ್ಕೆ ಇಲ್ಲಿ ಬಂದು ಕೂತ್ಕೊಂತ ಇದ್ದೀನಿ. ಈ ತಾಲೂಕು ಆಫೀಸ್ನ ಶುದ್ಧೀಕರಣ ಮಾಡ್ಲಿಕ್ಕೆ ನಾನು ಬಂದು ಕೂತ್ಕೊಂತ ಇದ್ದೀನಿ. ತದನಂತರ ವಾರದಲ್ಲಿ ಒಂದು ದಿವಸ, ತಿಂಗಳಲ್ಲಿ ಒಂದು ದಿವಸ ಒಂದು ಹೋಬಳಿಯಲ್ಲಿ ಒಂದು ಹೋಬಳಿಯಲ್ಲಿ ದೊಡ್ಡ ಸಭೆ ಮಾಡಿ ಅಲ್ಲಿ ಬೆಳಗ್ಗಿಂದ ಸಾಯಂಕಾಲ ಅಧಿಕಾರಿ ಕೂರಿಸ್ಕೊಂಡು ನಾವು ನಿಮ್ಮ ಜೊತೆ ನಮ್ಮ ನಡಿಗೆ ನಿಮ್ಮ ಹೋಬಳಿ ಕಡೆಗೆ ಬರ್ತಕ್ಕಂಥ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದೀವಿ. ಅದು ಬಂದು ನಾವು ಕಾರ್ಯಕ್ರಮ ಮುಗಿಸಿ ಖಂಡಿತವಾಗ್ಲೂ ಮಾಡ್ಕೊಡ್ತೀವಿ. ತಮ್ಮೆಲ್ಲರಿಗೂ ಗೊತ್ತಿರ್ಲಿ, ಈಗಾಗಲೇ ನೀವು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ತುಂಬಾ ಜವಾಬ್ದಾರಿ ಜವಾಬ್ದಾರಿತವಾಗಿ ನಾನು ಕೂಡ ಮುಗಿಸ್ತಾ ಇದ್ದೀನಿ ಸೆಷನ್ ಅಲ್ಲಿ. ನಾನು ಸಾಕಷ್ಟು ವಿಚಾರಗಳು ಕೂಡ ಕೇಳಿದ್ದೀನಿ. ನನ್ನ ಕೇಳಿದಾಗ ಕೂಡ ನಾನು ರೋಡ್ ವಿಚಾರದಲ್ಲಿ ಇರ್ಬೋದು, ರೋಡ್ ವಿಚಾರದಲ್ಲಿ ಈಗಾಗಲೇ ಮಂಕಾಳು ವೈದ್ಯವರು ಫೋನ್ ಮಾಡಿ ಒಂದು ಇನ್ನೂರೈವತ್ತು ಮನೆ ನನ್ಗೆ ಹೋಗ್ಬೇಡ, ಇನ್ನು ಮನೇಲಿ ಕೂಡ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗಾಗಲೇ ಇಪ್ಪತ್ತೈದು ಕೋಟಿಗೆ ಪಿ ಡಬ್ಲ್ಯೂ ರೋಡು ಸುದ್ದಿ ರೆಡಿ ಮಾಡ್ಕೊಡಂತ ಸಿ ಎಂ ಅವ್ರ ಕಡೆಯಿಂದ ನನ್ನ ರಾತ್ರಿ ಆದೇಶ ಆಗಿದೆ. ನಾನು ರೋಡ್ಸ್ ಬಗ್ಗೆ ಕೇಳಿದಾಗ ಕೂಡ ಇಪ್ಪತ್ತೈದು ಕೋಟಿ ನನ್ನ ಕೊಟ್ಟರು. ಹಾಗಾಗ್ಲೇ ನಾನು ಕೇಳ್ತಕ್ಕಂಥದ್ದು ಏನಂತಂದ್ರೆ, ಖಂಡಿತವಾಗ್ಲೂ ಕೂಡ ಇವತ್ತೇನು ನನಗೆ ಬಹುಶಃ ಸರ್ಕಾರ ಇಲ್ಲದೆ ಶಕ್ತಿ ಇಲ್ಲದಿದ್ರು ಕೂಡ ಇವತ್ತು ನಿಮ್ಮ ಕೂಗುನ ಕೂಗುವಂತ ಶಕ್ತಿ ಕೂಡ ಭಗವಂತ ನಮಗೆ ಕೊಟ್ಟಿದ್ದಾರೆ. ನೀವು ನನಗೆ ಕೊಟ್ಟಿದ್ದೀರಿ, ಅದನ್ನ ಯೂಸ್ ಮಾಡ್ಕೊಂಡು ಖಂಡಿತವಾಗ್ಲೂ ತಾಲೂಕು ಅಭಿವೃದ್ಧಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀನಿ.
ನನ್ನಿಂದ ಕೂಡ ಡಿಲೇ ಆಗಿದಿಲ್ಲ ಅಂತ ಹೇಳ್ತಾ ಇಲ್ಲ. ಇನ್ ಮುಂದೆ ಪ್ರತಿ ಸೋಮವಾರ ನಾನು ಆಫೀಸಲ್ಲಿ ಕೂತ್ಕೊಂಡು ಎಲ್ಲ ಅಧಿಕಾರಿ ಇಲ್ಲೇ ಕೂರಿಸ್ಕೊಂಡು ಏನ್ ಜನ ಆಚೆ ನಿಂತವ್ರೆ ಅದಕ್ಕೆ ಅವಕಾಶ ಮಾಡಿಕೊಡಲ್ಲ ಅಂತ ನನ್ನ ಭಾಷೆ ಕೊಡ್ತಾ ಇದ್ದೀನಿ. ಸೊ ಮುಂದಿನ ದಿವಸ ನಮ್ಮ ಕಮಿಟಿ ಮೇಲೆ ನೀವೇ ನೀವು ಭರವಸೆ ಇಟ್ಟಿದ್ರೆ ಖಂಡಿತವಾಗ್ಲೂ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ನಾವು ಮುಂದೆ ಬರ್ತಾ ಇದೀವಿ. ಅದನ್ನ ನಾವು ಕಾರ್ಯರೂಪಕ್ಕೆ ಬರೀ ಮಾತಲ್ಲಿ ಬರೀ ಯೂಟ್ಯೂಬ್ ಅಲ್ಲಿ ಕೊಟ್ಟು ನೋಡೋದಿಲ್ಲ, ಅದು ಕಾರ್ಯರೂಪಕ್ಕೆ ತಂದು ನಿಮ್ಗೆ ತೋರಿಸ್ತೀವಿ ಅಂತ ಹೇಳ್ತಾ ಎಲ್ಲ ಅಧಿಕಾರಿಗಳು ಕೂಡ ಒಗ್ಗೂಡಿಸಿ ತಗೊಂಡು ಹೋಗತಕ್ಕಂಥ ಕಾರ್ಯಕ್ರಮ ಮಾಡ್ತೀವಿ. ಈಗಾಗಲೇ ನಾನು ಸಿ ಎಂ ಅವ್ರಿಗೆ, ಡಿ ಸಿ ಎಂ ಅವ್ರಿಗೆ, ನಮ್ಮ ಕಂದಾಯ ಸಚಿವರಿಗೆ, ನಮ್ಮ ಡಿ ಸಿ ಅವ್ರಿಗೆ ನಿನ್ನೆ ತಾನು ಉತ್ತರ ಬರ್ದಿದ್ದೀನಿ. ನಾಲ್ಕು ವರ್ಷ ಮೇಲ್ಪಟ್ಟಿರ್ತಕ್ಕಂಥ ಎಲ್ಲ ಅಧಿಕಾರಿಗಳನ್ನ ಫಸ್ಟ್ ವರ್ಗಾವಣೆ ಮಾಡ್ಲಿಕ್ಕೆ ಟ್ರೈ ಮಾಡಿ ಅಂತ ಹೇಳಿದ್ದೀನಿ, ಕರೆದಿದ್ದೀನಿ. ಖಂಡಿತವಾಗ್ಲೂ ಇದನ್ನ ಮಾಡ್ಲಿಕ್ಕೆ ಶತ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಮಹನೀಯರಿಗೂ ವಂದಿಸುತ್ತಾ, ಆಗ ವಿಶೇಷವಾಗಿ ತಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಈ ಕಾರ್ಯಕ್ರಮ ಮುಗಿಸಿ ನಾವು ಹೋಗ್ತಾ ಇದ್ದೀನಿ. ಒಳ್ಳೇದಾಗ್ಲಿ.
ಒಂದ್ ನಿಮಿಷ
ನಾನು ಮಾತಾಡೋದು ಕ್ಲೋಸ್ ಆಯ್ತು.
ಸರಿ, ಹಳೆ ಹಳೆ
ಅಲ್ಲೇ ನಿಮಿಷ ಸುಬ್ರಹ್ಮಣ್ಯ, ಸರ್ವೆ ನಂಬರ್ ನೂರ ತೊಂಬತ್ತೇಳು ಪ್ರಶ್ನೆ ಜಾತಿ ಅವರಿಗೆ ನಾವು ಸಾಗುವಳಿ ಚೀಟಿ ಹದಿನಾರು ಚೀಟಿ ಕೊಟ್ಟಿದ್ವಿ.
ಹಾ,
ಹದಿನಾರಲ್ಲಿ ಹದಿನಾಲ್ಕು ಜನಕ್ಕೆ ಸಾಗುವಳಿ ಚೀಟಿ ಬಂದಿದೆ. ಅದ ಎಲ್ರಿಗೂ ಸಾಗುವಳಿ ಚೀಟಿ ಬಂದಿದೆ. ಹದಿನಾಲ್ಕು ಜನಕ್ಕೆ ಪ್ರಾಣಿ ಆಗಿದೆ, ಎಲ್ಲ ಆಗಿದೆ. ಅದಕ್ಕೆ ಕೋಡಿ ಕೂಡ ಹೋಗಿದೆ. ಈಗ ಇನ್ನು ಕೆಲವರಿಗೆ ಒಂದು ಈ ಒಂದಿಬ್ಬರಿಗೆ ಗುರಪ್ಪನ ನಾರಾಯಣಪ್ಪ ಅಂತ ಹೇಳ್ಬಿಟ್ಟು ಫೈಲ್ ಖಾತೆಗೆ ಹಾಕ್ತಾನೆ. ಎಷ್ಟು ಒಂದು ಐದು ವರ್ಷದಿಂದ ಓಡಾಡ್ತಾನೆ ಇಲ್ಲಿ, ಆ ಫೈಲ್ ಸಿಕ್ಕಿಲ್ಲ. ಏನು ಎರಡ್ ಸಾವಿರದ ಇಸ್ವಿತ ಫೈಲ್ ಇಲ್ಲ. ಅದು ನೀನು ಸೆಕ್ರೆಟರಿ ಆಗಿದ್ದೀರಿ. ಆರ್ ಇವರು ಯಾರು ಮೂರು ಜನ ಯಾರೋ ಇದ್ರು, ಅವರಾಗಿದ್ರು. ಹ್ಞೂ ಶಿವಮೂರ್ತಿ. ಆ ಫೈಲ್ ಇಲ್ಲ, ಆ ಫೈಲ್ ಇಲ್ಲ ಅಂತಂದ್ರೆ ನಮ್ಗೆ ಇನ್ನು ಗತಿ ಏನು ಹಂಗಾದ್ರೆ? ಅವ್ರ ಗತಿ ಏನು ಹಂಗಾದ್ರೆ? ಅವ್ರ ಸಾಗುವಳಿ ಚೀಟಿ ಮತ್ತೆ ತಗೊಬೇಕಾ, ಇಲ್ಲ ಏನ್ ಮಾಡ್ಬೇಕು, ಹೆಂಗೆ ಇಂಥ ಸಮಸ್ಯೆಗಳು ಎಲ್ಲಿ ಹೋಗ್ಬೇಕು ಅವ್ರು?
ಎಲ್ಲೋಗ್ಬೇಕು ಅವನು, ಎಲ್ಲೋಗ್ಬೇಕು ಅವನು?
ಹೆಂಗಿದು ಪರಿಸ್ಥಿತಿ? ಫಾರ್ ಎಕ್ಸಾಂಪಲ್ ನಮ್ದು ಬೇರೆದಲ್ಲ,
ಸರಿ, ನಿಮಿಷ ಇರು, ಒಂದ್ ನಿಮಿಷ. ಇದಕ್ಕೆ ಇದಕ್ಕೇನು ಉತ್ತರ ಕೊಡ್ಬೇಕು ನಾವು? ಸುಬ್ರಹ್ಮಣಿ, ನೀನ್ ಸೇಪು ಹೆಂಗ್ ಬೈತಾರೆ, ಏನ್ ಉತ್ತರ ಕೊಡ್ಬೇಕು? ಫೈಲ್ ಕಡ್ತಾ ತಾಲೂಕ್ ಆಫೀಸ್ ಇಲ್ಲ ಅಂತ ನಾವು ಎಲ್ಲ ಹೋಗ್ಬೇಕು? ಸ್ಟೇಷನ್ಗೆ ಹೋಗ್ಬೇಕಾ, ಡಿ ಸಿಗೆ ಹೋಗ್ಬೇಕಾ, ನನ್ನ ಮನೆಗೆ ಬರ್ಬೇಕಾ?
ಆಚೆ ಇದ್ದಾನೆ ಒಬ್ನು. ಎರಡ್ ಸಾವಿರದ ಒಂದರಲ್ಲಿ ಬೈಕ್ ಕಳೆದ ಎರಡ್ ಸಾವಿರದ ಒಂದರಲ್ಲಿ.
ಇದಕ್ಕೆ ಉತ್ತರ ಏನು?
ಅದೇ ಸಬ್ಜೆಕ್ಟ್ ಮಾತಾಡ್ತಾರೆ ಸರ್.
ಕಳೆದೋಗಿರ್ತಕ್ಕಂಥ ಫೈಲ್ಸ್ಗೆ ಏನ್ ಇವೇನು ನಿಮ್ಮ
ಇವಾಗ ಅದನ್ನೇ ಇವಾಗ ಗುರಪ್ಪನ ನಾಡಪ್ಪ ಅಂತ ಇವಾಗ ಇರ್ತಾನೆ ಅಲ್ಲೆಲ್ಲ, ಡೈಲಿ ಬರ್ತಾನೆ. ನಾನು ಹಿಂಗೆ ಹೊಟ್ಟೋಗ್ತೀನಿ ಅವ್ನು ಬಂದಾಗ. ನಾನೇ ಹೋಗಿದ್ದೀನಿ ಯಾಕಂದ್ರೆ ಹುಡುಕಿಸಿದ್ರೆ ಏ ಸಿಗುತ್ತೆ, ನಾಳೆ ಸಿಗುತ್ತೆ, ನಾಳೆ ಸಿಗುತ್ತೆ, ಏ ಸಿಗ್ಲೇ ಇಲ್ಲಪ್ಪ ಕಡೆಗೂ ಇಲ್ಲ ಅಂತ ಹೇಳ್ತಾರೆ. ಅವ್ನು ಮಾಡೋಕ್ಕಾಗ್ಲಿಲ್ಲ ಖಾತೆ ಪಾಪ.
ಈಗ ನಾನು
ಎರಡು ಎಕರೆ ಜಮೀನು ಅವನಿಗೆ ಇರೋದು.
ಇನ್ನೊಂದು ಹೇಳ್ಬಿಡಿ, ನಿನ್ನೆ ತಾನೇ ನಾನು ಕಂದಾಯ ಸಚಿವರ ಹತ್ರ ಮಾತಾಡಿದಾಗ ಎಲ್ಲಾ ತಾಲೂಕಲ್ಲಿ ಅದೇನು ನಮ್ಮ ಇದು ಸ್ಕ್ಯಾನಿಂಗ್ ಆಗ್ತಾ ಇದೆ, ಡಾಕ್ಯುಮೆಂಟ್ ಸ್ಕ್ಯಾನಿಂಗ್ ಆಗ್ತಾ ಇದೆ. ನನ್ನ ತಾಲೂಕಲ್ಲಿ ಆದಷ್ಟು ಬೇಗ ಮುಗಿಸಿ ಅಂತ ಹೇಳಿದ್ದೀನಿ. ಬೈ ಚಾನ್ಸ್ ಏನಾದರೂ ಲೇಟ್ ಆದರೆ ನನ್ನ ಪ್ರಾದೇಶಿಕ ಹಣದಿಂದನೇ ಇಪ್ಪತ್ತೈದು ಲಕ್ಷ ಕೊಟ್ಟು ಇರ್ತಕ್ಕಂಥ ಫೈಲ್ ಸ್ಕ್ಯಾನಿಂಗ್ ಮಾಡಿ, ಆ ಸ್ಕ್ಯಾನಿಂಗ್ ಮಾಡ್ರೆ ಕದಕ್ಕಾಗಲ್ಲ, ಸ್ಕ್ಯಾನಿಂಗ್ ಮಾಡ್ರೆ ಕದಿಯಕ್ಕಾಗಲ್ಲ. ಇದು ಹೊಸ ಒಂದು ಟೆಕ್ನಾಲಜಿ ಬಂದಿದೆ, ಫೈಲ್ನ ಅಪ್ಲೋಡ್ ಮಾಡೋದು, ಯಾವುದೇ ಕಾರಣಕ್ಕೂ ಅದು ಕದಿಯೋಕ್ಕೆ ಆಗೋದಿಲ್ಲ. ಅವರು ಪಾಪ ಏನು ಕನ್ಸಿಟ್ಕೊಂಡು ಕೃಷ್ಣ ಬೈರೇಗೌಡರು ಬರ್ತಾವ್ರೆ, ಅದು ಸ್ವಲ್ಪ ಡಿಲೇ ಆಗ್ತಿದೆ. ಬೈ ಚಾನ್ಸ್ ಲೇಟ್ ಆದರೆ ಎರಡು ತಿಂಗಳಲ್ಲಿ ನನ್ನ ಅಮೌಂಟಿಂದಾನೇ ಇಪ್ಪತ್ತೈದು ಲಕ್ಷ ಖರ್ಚಾಗುತ್ತೆ. ನಾನು ಕಂಪ್ಯೂಟರೈಸ್ ಮಾಡಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ ಇನ್ನು ಸಮಸ್ಯೆ ಇಲ್ದಂಗೆ ಕ್ರಿಯೇಟ್ ಮಾಡಲಿಕ್ಕೆ ನಾನು ರೆಡಿ ಆಗ್ತಿದೆ. ಇದ್ರ ಮಧ್ಯೆ ನಾನು ಕೂಡ ಒಂದು ತಹಸೀಲ್ದಾರ್ ಅವ್ರಿಗೆ ಒಂದು ಪ್ರಶ್ನೆ ಕೇಳಲಿಕ್ಕೆ ನಾನು ಬಯಸ್ತೀನಿ. ಇದು ಔಟ್ ಆಫ್ the subject ಅನ್ಕೊಂಡ್ರು ಪರವಾಗಿಲ್ಲ. ನೀವು ಕೂಡ ಈ ಊರಿನ ಹೆಣ್ಮಗಳು, ನಾಳೆ ಹೋಗೋಕ್ಕಿಂತ ಮುಂಚೆ ನೀವು ಕೌಂಟ್ ಮಾಡ್ಕೊಬೇಕಾದ್ರೆ ನಾನು ಬಂದು ಏನು ಮಾಡಿದ್ದೀನಿ ಅಂತ, ನಾನು ಏನು ಸೇವೆ ಕೊಟ್ಟಿದ್ದೀನಿ ಅಂತ ನಾವು ಮಾಡಬೇಕಾಗುತ್ತೆ. ಬರೀ ನಾವು ಒನ್ ಟು ಫೈವ್ ಮಾಡ್ಕೊಂಡು ಇನ್ನೊಂದು ಮಾಡ್ಕೊಂಡು ಕೂತ್ಕೊಂಡಾಗಲ್ಲ. ಈ ಹುಟ್ಟೂರಿಗೆ ಏನಾದರೂ ಮಾಡಬೇಕಾದ್ರೆ ನೀವು ಸ್ವಲ್ಪ ತ್ಯಾಗ ಮಾಡಬೇಕಾಗ್ತದೆ. ನಿಮ್ಮೇಲೆ ತಾಲೂಕು ತುಂಬ ಅಪಾರವಾಗಿರ್ತಕ್ಕಂಥ ಗೌರವ ಅಂಡ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದೆ. ಆ ಎಕ್ಸ್ಪೆಕ್ಟೇಷನ್ ತಕ್ಕಂಗೆ ನೀವು ಮಾಡ್ಬೇಕಂತಂದ್ರೆ ಸೊ ಖಂಡಿತವಾಗ್ಲೂ ನಾವು ಈಗ ಬೀದಿಗೆ ಇಳಿಬೇಕಾಗ್ತದೆ, ಹಂಡ್ರೆಡ್ ಪರ್ಸೆಂಟ್ ಬೀದಿಗೆ ಇಳಿಬೇಕಾಗ್ತದೆ. ಅದರಿಂದ ಭಗವಂತ ನಿಮ್ಗೆ ಅವಕಾಶ ಕೊಟ್ಟವನು, ಭಗವಂತ ನನ್ಗೆ ಅವಕಾಶ ಕೊಟ್ಟವನು. ಈ ಅವಕಾಶ ಇಲ್ಲ ಅನ್ನೋದು ಜನಕ್ಕೆ ಹೋಗ್ಲಿಲ್ಲ ಅಂತಂದ್ರೆ ನಾವು ಹುಟ್ಟೂರಿಗೆ ಕೊಟ್ಟಿರ್ತಕ್ಕಂಥ ಕನಸು ನನಸಾಗುತ್ತೆ, ಆಗಲ್ಲ, ಅದು ಹಂಗೆ ಇದ್ದೋಗ್ಬಿಡ್ತದೆ. ಸೊ ಅದರಿಂದ ಒಂದು ಸೆಪ್ಟೆಂಬರ್ ತಿಂಗಳಿಂದ ನಾವು ಒಂದು ವಿಭಿನ್ನವಾದ ಕಾರ್ಯಕ್ರಮನ ಹಮ್ಮಿಕೊಂಡಿದೀವಿ, ಅದು ಮುಂದೆ ತೋರಿಸ್ತೀವಿ. ಇದು ಭೂತ ಆಗ್ಬಿಟ್ಟಿದೆ, ಕಳೆದೋಗಿರ್ತಕ್ಕಂಥ ಏನೇ ಆಗಿದೆ ಫೈಲ್ಗಳು ಒಂದು ಭೂತ ತರ ಕಾಡ್ತಾ ಇದೆ. ಸೊ ಅದರಿಂದ ನಾವೇ ಸ್ಪಾಟಿಗೆ ಬಂದು ಅಪ್ರೂವಲ್ ಕೊಟ್ಟು ಬಗರುಕಂನ ಸಕ್ಸಸ್ ಮಾಡ್ಲಿಕ್ಕೆ ನಮ್ಮ ಟೀಮ್ ಎಲ್ಲ ರೆಡಿ ಇದೀವಿ, ಎಲ್ಲ ರೆಡಿ ಇದೀವಿ. ಖಂಡಿತವಾಗ್ಲೂ ಅದನ್ನ ನೆರವೇರಿಸ್ತೀವಿ ಅಂತ ನಾನು ನಿಮ್ಗೆ ಮಾತು ಕೊಡ್ತೀನಿ.
ಅಂದ್ರೆ ಈಗ ಸೆಕ್ರೆಟರೀಸ್ ಯಾರು ಹಳ್ಳಿಗಳಲ್ಲಿ ಎಲ್ಲ ರೂಮ್ ಮಾಡ್ಕೊಂಡು ಮುಳಬಾಗಲೇ ಇದ್ದಾರೆ. ಅವ್ರು ಗ್ರಾಮ ವ್ಯಾಪ್ತಿಯಲ್ಲಿ ಇರಬೇಕು ಸರ್. ಗ್ರಾಮದಿಂದ ಎಲ್ಲೋ ಹೋದವರು ಹುಡ್ಕೊಂಡು ಹುಡ್ಕೊಂಡು ಮಾಡಬೇಕು, ಎಲ್ಲಿಂದ ಹುಡ್ಕೋದೇ ಸಮಸ್ಯೆ ಆಗುತ್ತೆ. ಸೆಕ್ರೆಟರಿ
ಇಲ್ಲಿ ಏನಾಗಿದೆ ಈಗ ಒಂದು ಹದಿನೈದು ದಿವಸ ಟೈಮ್ ಅಲ್ಲ, ಹದಿನೈದು ದಿವಸ ಟೈಮ್ ಕೊಡಿ, ಎಲ್ಲ ನಾನು ಅದು ಮಾತಾಡ್ತೀನಿ.
ಎಲ್ಲ ಎಲ್ಲರೂ ಮಾಡ್ಕೊಂಡಿದ್ದಾರೆ. ಗ್ರಾಮ
ಒಂದೇ ಸಬ್ಜೆಕ್ಟ್ ಎಲ್ಲ ಬೇಡ.
ಆಫ್ಟರ್ ರೂಲ್ ಪ್ರಕಾರ ಅವರು ಇರ್ಬೇಕಾಗಿರೋ ಗ್ರಾಮ ವೃತ್ತದಲ್ಲಿ ಇರ್ಬೇಕು.
ಗ್ರಾಮ ಗ್ರಾಮ
ಈಗ ಮಿಸ್ಟರ್ ಕುಮಾರ್ ಕುಮಾರ್ ನಿಮಿಷ ನಾನು ಮಾತಾಡ್ತೀನಿ, ನಿಮಿಷ.
ಹೋಗಿ ಅಲ್ಲಿ ಸರ್ ಒಂದ್ ನಿಮಿಷ ಅಧ್ಯಕ್ಷರೇ, ಅಧ್ಯಕ್ಷ ಅಲ್ಲ ಒಂದು ಹೇಳ್ಬಿಡ್ತೀನಿ ಒಂದ್ ನಿಮಿಷ ನಾನು ಮಾತಾಡ್ಬಿಡ್ತೀನಿ ಸ್ವಾಮಿ, ದಯವಿಟ್ಟು ಬಹು ಮಾತಾಡ್ತೀನಿ, ಸೆಕ್ರೆಟರಿ ಮಾತಾಡ್ತೀನಿ.
ನಾನು ಬಗರು ಬಗರುಕಂ ಸಂಬಂಧಪಟ್ಟಿಗೆಲ್ಲ ಮಾತಾಡಿದ್ರೆ ಬಗರುಕಂ ಕ್ಲೋಸ್ ಮಾಡೋಣ.
ಇರ್ಬೇಕಾಗಿರೋ ವೃತ್ತದಲ್ಲಿ ಕರೆಕ್ಟ್. ಆ ವೃತ್ತದಲ್ಲಿ ಇರಲಿಲ್ಲ ಹೋದ್ರೆ ಇಲ್ಲಾದ್ರೂ ಇರ್ತಾರೆ, ಇಲ್ಲಿ ಸಿಗ್ತಾರೆ, ಇಲ್ಲಿ ಸಿಗೋಲ್ಲ, ಇಲ್ಲಿ ಫೋನ್ ಎತ್ತಲ್ಲ. ಮೇಡಮ್ ನನಗೆ ಎಷ್ಟೋ ಸಲ ತಗೊಂಡ್ಬಂದು ದೂರ ಹೇಳಿದ್ರು ಅಧ್ಯಕ್ಷರೇ, ಸಿಗೋದೇ ಇಲ್ಲ ಫೈಲ್ಸ್ ಅವ್ರಿಗೆ. ಅವ್ರಿಗೆ ಬೇರೆಗೆಲ್ಲ ಬೇಕಾದ್ರೆ ಒಂದು ಬರಿಬೇಕಾದ್ರೂ ಸಿಕ್ಕಲ್ಲ ಅವರು. ಅರ್ಜೆಂಟ್ ಆಗಿ ಒಂದು ಯಾವ್ದೋ ಒಂದು ಎಲೆಕ್ಷನ್ಗೆ ಹೋಗ್ಬೇಕಾಗುತ್ತೆ, ಸೆಕ್ರೆಟರಿ ಹಾಕ್ಬೇಕಾಗುತ್ತೆ, ಸಿಗ್ತಾರೆ, ಸಿಗಲ್ಲ. ಸೆಕ್ರೆಟರಿ ಸಿಕ್ಕಲ್ಲ,
ನಾನು ಅದೇ ಹೇಳ್ತೀನಿ.
ಇಲ್ಲ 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 ನಾನು
ಸೆಕ್ರೆಟರಿ ಸಿಕ್ಕಲ್ಲ, ಆರ್ I ಸಿಗ್ತಾರೆ. ನಾನು ಆರ್ I ಯಾರು ಸಿಗ್ತಾರೆ ಅಂತ ಗೊತ್ತಿಲ್ಲ, ನಮ್ಮ ಆರ್ I ಸಿಗ್ತಾರೆ ಅಷ್ಟೇ, ನನ್ಗೆ ಗೊತ್ತಿದ್ದ ಕಟ.
ನೀನ್ ಚೆನ್ನಾಗಿ ಇಟ್ಕೊಂಡಿದ್ರೆ ಸಿಗ್ತಾನೆ.
ಅಲ್ಲಿ ಸಿಗ್ತಾರೆ, ಫೋನ್ ಅಟೆಂಡ್ ಮಾಡ್ತಾರೆ, ಏನಿದ್ರೆ ಅದು ಹೇಳ್ತಾರೆ, ಹಿಂಗಿದೆಯಪ್ಪ ಹಿಂಗಪ್ಪ ಇದೆ ಅಂತ ಹೇಳ್ತಾರೆ, ಅಷ್ಟು ಹೇಳ್ತೀವಿ ನಾವು. ಇನ್ನು ಯಾವ ಯಾರಿಗೂ ನಮ್ಮ ಸೆಕ್ರೆಟರಿ ಮಾತ್ರ ಇನ್ನೊಬ್ಬ ರವಿ ಇದ್ದ, ಅವ್ನು ಯಾರು ಸೆಕ್ರೆಟರಿ ಇದ್ದಾನೆ ಮೇಡಮ್, ಕುಡುಮಲಿಗೆ ಯಾರು ಮೇಡಮ್ ರವಿ ಸಾರ್ ಅಧ್ಯಕ್ಷರೇ, ಅವ್ರಿಗೆ ಸ್ವಲ್ಪ ಒಂದು ವಾರ್ನಿಂಗ್ ಮಾಡಿ. ಏನು ಅವ್ನು ಎಲ್ಲಿ ಹೋದ್ರು ಸಿಗೋದಿಲ್ಲ, ಎಲ್ಲಿ ಬಂದ್ರು ಸಿಗೋದಿಲ್ಲ ಅವನು.
ಮೀಟಿಂಗ್ ಕಾಲ್ ಮಾಡಿ.
ಕರೆ ಮೇಡಮ್ ಸೆಕ್ರೆಟರಿಗಳನ್ನ ಏನ್ ಫೋನ್ಗೆ ಅವ್ರು ಅಟೆಂಡ್ ಮಾಡೋದಿಲ್ಲ ಅವರು.
ಏನು ಏನು ಮಾತಾಡ್ತೀರಿ? ಸೊ ಮೇಡಮ್ ತಗೊಂಡು ಒಂದು ಡೇಟ್ ಮಾಡು, ಒಂದು ಮೀಟಿಂಗ್ ಕ್ರಿಯೇಟ್ ಮಾಡಿ, ಒಂದು ಬೆಳಗ್ಗೆ ಒಂದು ನಿಮ್ಮದು, ಮಧ್ಯಾಹ್ನ ಬಂದು ಪಿ ಡಿ ಒ ಮೀಟಿಂಗ್ ಕ್ರಿಯೇಟ್ ಮಾಡಿ. ಸೊ ಆರ್ ಇಲ್ದ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಮಾಡೋಣ. ಬಿಫೋರ್ that ಹತ್ತನೇ ತಾರೀಕು ಡೇಟ್ ಕೊಡ್ತೀನಿ, ಅದು ಮಾಡೋಣ. ಸ್ವಲ್ಪ ಇದ್ರಲ್ಲಿ ಹೋಗೋಣ. ಓಕೆ, ಅದು ನಾನು ಹೇಳ್ತೀನಿ.
ಹತ್ತನೇ ತಾರೀಕಿಗೆ ಕೊಟ್ಬಿಟ್ಟಪ್ಪ ಇದು.
ಯಂಗ್ ಸ್ಟಾರ್ಸು ವಿ ಎಗಳಿದಾರಲ್ಲ ಸರ್, ಎಲ್ಲರೂ ನಂಗೆ ತೂಕ ಹಾಕ್ಬೇಡಿ.
ಏನು ಬೇರ್ ಬಿಟ್ಕೊಂಡಿದ್ದಾರೆ ಈ ಹಳಬರು, ಅವರು ರೂಮ್ ಮಾಡ್ಕೊಂಡಿದ್ದಾರೆ. ಯಂಗ್ಸ್ಟರ್ಸ್ ವಿಎಗಳಿದಾರಲ್ಲ ಸರ್, ನಾನು ಅವೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಯಾಕೆ ಅಧಿಕಾರಿಗಳು ಚೆನ್ನಾಗಿ ಮಾಡಿದಾಗ ನಾವು ಹೊಗಳ್ಬೇಕಾಗ್ತದೆ. ಕೆಲವು ಯಂಗ್ಸ್ಟರ್ಸ್ ಇರ್ತಕ್ಕಂಥ ಹೆಣ್ಮಕ್ಳು ಮತ್ತು ಗಂಡ್ಮಕ್ಳು ಬಂದವರಲ್ಲ, ತುಂಬಾ ಚೆನ್ನಾಗಿ ಮಾಡ್ತಾವ್ರೆ. ನಾನು ಒಬ್ಬೊಬ್ಬರಿಗೆ ಮೂರ್ ಮೂರು ಕೊಟ್ಟಿದ್ದೀನಿ ಟಾಸ್ಕ್ ನೋಡೋಣ ಅಂತ, ಬಟ್ ಮೂರು ನಿಭಾಯಿಸ್ತಕ್ಕಂಥ ವ್ಯಕ್ತಿಗಳು ನಮ್ಮಲ್ಲಿ ಇದ್ದಾರೆ. ಎಲ್ಲರನ್ನೂ ಅದ್ರಲ್ಲಿ ತೂಕ ಹಾಕ್ಬಿಟ್ರೆ ಪಾಪ ಅವರು ಮಾಡೋರು ಕೂಡ ಅದು ಕೆಟ್ಟ ಹೆಸರು ಬರ್ತದೆ. ಇವತ್ತು ಕಟ್ಟ ಕಡೆದಲ್ಲಿ ಮುಟ್ಟತಕ್ಕಂಥ ಕಾರ್ಯಕ್ರಮ ಮಾಡೋದು ವಿ ಎಗಳು. ಅದ್ರಲ್ಲಿ ಸಾಕಷ್ಟು ಜನ ಯಂಗ್ಸ್ಟರ್ಸು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾವ್ರೆ, ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಸೊ ಅದರಿಂದ ಯಾರೋ ಮಾಡ್ದಿರ್ತಕ್ಕಂಥವ್ರನ್ನ ಅವ್ರನ್ನೂ ತಂದು ಈ ತಕ್ಕ ತೂಕ ಹಾಕಿದ್ರೆ ಅವ್ರು ಮಾಡೋರ್ಗೂ ಕೆಟ್ಟ ಹೆಸರು ಬರ್ತದೆ ಅಲ್ಲ ಅಪ್ಪಾಜಿ?
ಇಲ್ಲಿ ಮಾಡೋರ್ಗೆ ಮಾಡೋರ್ ಗೌರವನೇ ಇರುತ್ತೆ,
ಹೌದಾನೆ ಇಂಡಿಯಾ ಹೌದಾನೆ?
ಗೌರವ ಇಲ್ಲ ಅಂತ ಹೇಳಕ್ಕಾಗಲ್ಲ.
ಸೊ ಈಗ ಯಾರೋ ಪತ್ರಕರ್ತರು ಅಂದ್ಬಿಟ್ಟು ಯಾರೋ ಯಾರೋ ಈ ಕುಡಿದ್ಬಿಟ್ಟು I P L ಮಿಲ್ಕೊಂಡು ಅನ್ನೋಕೆ ಪತ್ರಕರ್ತ ಅನ್ನಕ್ಕಾಗುತ್ತಾ?
ಮಾಡ್ದವ್ರು
ಹಾ, ಪತ್ರಕರ್ತರೆಲ್ಲ ಕುಡಿತಾರೆ ಅನ್ನಕ್ಕಾಗುತ್ತಾ? ಇಲ್ಲ ತಾನೆ. ಯಾರೋ ಒಬ್ಬರು ಮಾಡೋ ಕೆಲ್ಸಕ್ಕೆ ಎಲ್ಲರೂ ತೂಕ ಹಾಕೋದ್ ಬೇಡ, ಅವನೇ ಬೇರೆ ಇವರೇ ಬೇರೆ. ಹಂಗಂದ್ರೆ ಯಂಗ್ಸ್ಟರ್ಸ್ ಹೇಗಳಿದಾರಲ್ಲ, ನಾನು ಪ್ರಶಂಸೆ ಕೊಡ್ತೀನಿ, ವರ್ಕ್ ಮಾಡ್ತಾವ್ರಿ, ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಕೆಲವರು ಕೆಲವರು ಬಟ್ ಕೆಲವರು ಇದಾರೆ, ಅವ್ರು ಬೇರೆ ಕಿತ್ತಾಕಕ್ಕೆ ಏನ್ ಮಾಡ್ಬೇಕು ಅದು ಮಾಡ್ತೀನಿ. ಅದಲ್ಲ, ಅದು ಖಂಡಿತವಾಗ್ಲೂ ಅದು ಮಾಡೋಣ. ಪಿ ಡಿ ಒಗಳು ಒಬ್ಬೊಬ್ಬರಿಗೆ ಮೂರ್ ಮೂರು ಹಾಕಿದ್ದೀನಿ, ಒಬ್ಬೊಬ್ಬರಿಗೆ ಮೂರ್ ಮೂರು ನಾನೇ ರಿಕ್ವೆಸ್ಟ್ ಮಾಡಿದ್ದೀನಿ. ಈ ಸರ್ಕಾರಕ್ಕೆ ಗತಿ ಇಲ್ವಪ್ಪ, ಅದ್ ಮೂವತ್ತು ಪಂಚಾಯತಿಗೆ ಹದ್ನಾಲ್ಕು ಪಿ ಡಿ ಒಗಳಿದ್ದಾರೆ, ಒಬ್ಬೊಬ್ರಿಗೆ ಮೂರ್ ಮೂರು ಅದು ಕರೆದ್ಬಿಟ್ಟು ಊಟ ಹಾಕ್ಬಿಟ್ರೆ ಇನ್ನೊಂದ್ ತಗೋ ಇನ್ನೊಂದ್ ತಗೋ ಅಂತ ಲೆಕ್ಕ ಹಾಕ್ಬೇಕು ನಮ್ಮ ಅಣ್ಣ. ಬೇಡ ಅಣ್ಣ,
ನೀನ್ ಸರ್ಕಾರದ ಬಗ್ಗೆ ಯಾಕೆ ಮಾತಾಡ್ತಿ ಸ್ವಾಮಿ? ನಾ ಪಕ್ಕದಲ್ಲಿ ಇದ್ದೀವಿ, ದಯವಿಟ್ಟು.
ಎಲ್ಲ ಇಲಾಖೆಗಳಲ್ಲೂ ಕಡಿಮೆ ಇದೆ.
ನೀ ಹೇಳೋ ಗಂಟೆ ಕೇಳಿ, ನಾನೊಂದು ಮಾತು ಹೇಳೋ ಗಂಟೆ ಕೇಳಿ ಕೇಳಿ ಅಣ್ಣ ಕೇಳಿ ಅಣ್ಣ ಕೇಳಿ.
ಅವ್ರಿಗೆ ಓವರ್ ಇದಾದ್ರೆ
ಇದು ತಪ್ಪು ತಿಳ್ಕೊಂಬೇಡ. I am part of the government. ನನ್ನ ಪಾರ್ಟ್ ಆಫ್ ನನ್ನ ಸರ್ಕಾರ, ನಂದು ಸರ್ಕಾರ, ನಂದು ಪಾರ್ಟ್ ಆಫ್ the government. ನೀವು ತಪ್ಪು ತಿಳ್ಕೊಂಬೇಡಿ.
ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ.
ನಾನು ನಿಮಿಷ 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 ಒಂದ್ ನಿಮಿಷ ಮಂಜೂರಿ ಮಾತಾಡಿ ಪ್ರಶ್ನೆ ಮಾಡೋಣ ಹೇಳ್ತೀನಿ.
ಕಂದಾಯ ವೃತ್ತದಲ್ಲಿ ಕೂಡ ಅಷ್ಟೇ, ಕೃಷ್ಣ ಬೈರೇಗೌಡರವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಮೂವತ್ತು ಪಂಚಾಯತಿಗಳಲ್ಲಿ ಹದ್ನಾಲ್ಕು ಜನ ಮಾತ್ರ ಪಿ ಡಿ ಇದ್ದಾರೆ, ಹದಿನಾರು ಕಡೆ ಇಲ್ಲ,
ಪಂಚಾಯತ್ ಮೂರು ಜನ.
ಹದಿನಾರು ಕಡೆ ಇಲ್ಲ. ಮೂರು ಸರಿ ಪ್ರಶ್ನೆ ಮಾಡಿದ್ದೀನಿ, ನನ್ಗಿಲ್ಲ ಕೊಡಿ, ನನ್ಗಿಲ್ಲ ಕೊಡಿ, ನನ್ಗಿಲ್ಲ ಕೊಡಿ ಅಂತ. ವಿ ಎಗಳು ಬಿ ಆರ್ ಎಂ ಇದ್ದಾಗ ವಿ ಎಗಳು ಎಷ್ಟಿದ್ರು, ಆಮೇಲೆ ಎಷ್ಟು ತಂದೆ ನಾನು, ಮತ್ತೆ ಒಂಬತ್ತು ಜನ ತಂದೆ ವಿ ಎಗಳು ತಂದೆ. ನಮ್ ಇನ್ನೂ ವಿ ಎಗಳು ಸಾಲ್ತಿದ್ದಾರೆ, ವಿ ಎಗಳು ಸಾಲ್ತಿದ್ದಾರೆ. ಇವಾಗ ಏನಾಗಿದೆ ಪರಿಸ್ಥಿತಿ, ಗ್ರೇಡ್ ಒನ್ ಇರ್ತಕ್ಕಂಥ secretary V M P D O ಮಾಡಿ ಕೆಲಸ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ನನ್ನ ಸರ್ ಘನ ಸರ್ಕಾರ ಕೇಳ್ತಾ ಇದ್ದೀನಿ, ಫಿಲ್ ಮಾಡಿ ಫಿಲ್ ಮಾಡಿ ಫಿಲ್ ಮಾಡಿ ಫಿಲ್ ಮಾಡಿ ಅಂತ, ಆಗ್ತಾ ಇಲ್ಲ. ಈಗ ನಾವು ಇದ್ರಲ್ಲಿ ಹೇಳ್ತೀನಿ, ಹಾಸ್ಪಿಟ್ಲಲ್ಲಿ ನಮ್ದು ಜನಾಭ ಎಷ್ಟಿದೆ, ಎಷ್ಟು ಜನ ಡಾಕ್ಟರ್ ಇದ್ದಾರೆ ಅಲ್ಲಿ, ಕೊಡ್ತಾ ಇಲ್ಲ. ಆ ಪಶುಸಂಗೋಪನದಲ್ಲಿ ಒಂಬತ್ತು ಜನ ಬೇಕಾಗಿತ್ತು, ಮೊನ್ನೆ ಕಿತ್ತಾಡ್ಕೊಂಡು ಏಳು ಜನ ತಂದಿದ್ದೀನಿ, ಔಟ್ಸೋರ್ಸಲ್ಲಿ ಏಳು ಜನ ತಂದಿದ್ದೀನಿ, ಬೇರೆ ಕಡೆ ಇಲ್ಲ. ಆದ್ರೆ ನಾನು ಘನ ಸರ್ಕಾರಕ್ಕೆ ನಾನು ಸರ್ಕಾರಕ್ಕೆ ಏನ್ ಹೇಳ್ತಾ ಇದ್ದೀನಿ, ಕೊಡಿ, ನಮ್ಮ ವರ್ಕ್ ಮಾಡಕ್ ಕೊಡಿ, ವರ್ಕ್ ಮಾಡಿ ತೋರಿಸ್ತೀವಿ. ನೀವು ಹೇಗ್ ಮಾಡಿ ಮೂವತ್ತು ಪಂಚಾಯತ್ಗೆ ಹದಿನಾಲ್ಕು ಜನ ಹೆಂಗ್ ಮಾಡ್ಬೇಕು? ಹೆಣ್ಮಕ್ಳಿಗೆ ಹೇಳ್ರೆ ಹಾಕೊಳ್ಳಲ್ಲ ಅವರು, ಡಬಲ್ ಹೆಣ್ಮಕ್ಳಿಗೆ ಹಾಕೊಳ್ಳಲ್ಲ. ಸೊ ನಾನು ಮಾತು ಹೇಳ್ತೀನಿ, ಹೆಸರು ಹೇಳೋದು ಬೇಡ. ನಾಲ್ಕು ಜನ ಪಿ ಡಿ ಮೂರ್ ಮೂರು ಹಾಕಿದ್ದೀನಿ. ಜನ ಹೋದಾಗ ಹೇಳ್ತಾರೆ, ಸರ್ ಪಿ ಡಿ ಒ ಶರ್ಟ್ ಸಿಕ್ಕಿಲ್ಲ ಅಂತ. ಮೂರ್ ಹಾಕ್ರೆ ಎಲ್ಲಿ ಸಿಗ್ತಾರೆ?
ನನ್ನ ಮಾತು ಅರ್ಥ ಮಾಡ್ಕೊಳ್ಳಿ. ಮೂರು ಆಕರ ಎಲ್ಲಿ ವಿ ಎಲ್ ಕರೆದ ಒಬ್ರು ಇಬ್ರು ಹೇಳಿದ್ದೀನಿ, ಒಂದ್ ಎರಡು ಚಾರ್ ತಗೋಪ್ಪ ಅಂತ. ಯಾಕೆ ಹೇಳಿ? ನಮ್ಮಲ್ಲಿ ಕಮ್ಮಿ ಇದ್ದಾರೆ, ನಮ್ಮಲ್ಲಿ ಕಮ್ಮಿ ಇದ್ದಾರೆ. ಸೊ ಅದರಿಂದ ನಾನು ಮೊನ್ನೆ ಕೂಡ ಪ್ರಶ್ನೆ ಹಾಕಿ ಉತ್ತರ ಕೊಟ್ಟಿದ್ದಾರೆ. ಮೂರು ತಿಂಗಳು ನಾನು ತೊಂಬತ್ತು ದಿವಸ ಟೈಮ್ ಕೊಡಿ ಅಂತ ಕೇಳಿದ್ದಾರೆ. ಆದಷ್ಟು ಬೇಗ ಫುಲ್ಫಿಲ್ ಮಾಡ್ತೀವಿ ಅಂತ ಮೊನ್ನೆ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ. ಆದಷ್ಟು ಬೇಗ ಫುಲ್ಫಿಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಾಗ್ಲಿ, ವರ್ಕ್ ಮಾಡಿ ತೋರಿಸ್ತೀವಿ. ಒಬ್ಬೊಬ್ಬರು ಮೂರು ಬರ್ ಕೊಟ್ರೆ ಅವ್ನು ಎಲ್ಲೂ ಸಿಕ್ಕಾಗಿ ಸಿಗಲ್ಲ, ಯಾರ ಕೈಗೂ ಸಿಗಲ್ಲ. ಪಿ ಡಿ ಒಗಳು ಅವ್ನು ಮೂರು ಎಲ್ಲಿರ್ತಾನೆ?
ಹೊರಗುತ್ತಿಗೆಯಿಂದಾನೇ ಎಲ್ಲ ಕರ್ತವ್ಯಗಳು.
ಆಗ್ತಾ ಇಲ್ಲ ನಮ್ಗೆ,
ಅಂದ್ರೆ ಅವ್ರ ಜವಾಬ್ದಾರಿ ಏನಿರ್ತದೆ ಸರ್? ನೀವು ಸಸ್ಪೆಂಡ್ ಮಾಡೋಕ್ಕಾಗುತ್ತಾ ಅವ್ರನ್ನ?
ಚಾನ್ಸೇ ಆಗಲ್ಲ.
ಅಲ್ಲ, ನೀವು ಹೊಣೆ ಮಾಡೋಕ್ಕಾಗುತ್ತಾ ಹೊರಗುತ್ತಿಗೆಯಿಂದ? ಯಾರನ್ನು ಹೊಣೆ ಮಾಡ್ತೀರಿ?
ಸೊ
ಕರ್ತ ಕರ್ತ ಯಾರು ಸಸ್ಪೆಂಡ್ ಮಾಡೋಕ್ಕಾಗುತ್ತೆ?
ನಿಮಗೆ ಇನ್ನೊಂದು ಮಾಹಿತಿ ಗೊತ್ತಿರ್ಲಿ, ನನ್ನ ಕಮಿಟಿ ಏನ್ ಮಾಡಿದ್ರು ಗೊತ್ತಾ?
ಆಮೇಲೆ
ಜೆಕೆ ನನ್ನ ಎಮ್ ಎಲ್ ನಾನು ಏನ್ ಮಾಡಿದ್ರು ಗೊತ್ತಾ? ವಿಲೇವಾರಿಗೆ ಹಾಕಿದಾರೆ ನನ್ನ ಇವಾಗ. ಯಾವ ವಿಲೇವಾರಿಗೆ? ವಿಧಾನಸೌಧ ವಿಲೇವಾರಿಗೆ ಹಾಕಿ ಲೆಕ್ಕలు ನೋಡು ಅಂತ ಹಾಕಿದ್ದಾರೆ. ಸ್ಟಾಫ್ ಇಲ್ಲದ್ರೆ ಎಮ್ ಎಲ್ ಹಾಕೊಂಡವ್ರೆ. ನನಗೆ ಏನ್ ಗೊತ್ತಾದ ವಿಲೇವಾರಿ ಮಾಡಕ್ಕೆ? ನೀವು ಸ್ವಲ್ಪ ಯೋಚನೆ ಮಾಡಿ, ಅರ್ಥ ಇದಲ್ಲ. ನಾನು ಸರ್ಕಾರದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಯಾಕಂದ್ರೆ ನಮ್ಮ ನೋವನ್ನ
ಹೇಳ್ಬೇಕು ಸರ್, ಸಮಾಜ ಸರೋಗದಲ್ಲಿ
ನನ್ನ ನೋವನ್ನ ಈಗ ನೀವು ಲಾಸ್ಟ್ ನನ್ನ ಸ್ಪೀಚ್ ವಿಧಾನಸೌಧ ನೋಡಿರ್ಬೋದು, ವಾಸ್ತವಾಂಶ ಸ್ಪೀಚ್ ಮಾತಾಡಿದ್ದೀನಿ. ಏನಂತ ಸಿ ಎಂ ಕರೆದು ಮಾತಾಡಿದ್ರು. ಯಾಕೆ ಅಷ್ಟೊಂದು ಎಮೋಷನಲ್ ಇದೆ? ನನ್ನ ತಂದೆ ತಾಯಿ ಯಾರು ರಾಜಕಾರಣದಲ್ಲಿ ಇಲ್ಲ, ನಾನು ಉದ್ಯಮಿ ಆಗಿದ್ದೆ. ಮುಳುಬಾಗಲು ಏನೋ ಮಾಡ್ಬೇಕಂತ ಬಂದಾಗ ನನ್ನ ಕೈಲಿ ಏನೋ ಆಗ್ತಿದ್ದಾಗ ನಾನು ಎಲ್ಲಿ ಹೇಳ್ಕೊಬೇಕು ಪ್ರಶ್ನೆ? ನಾನು ನೋವು ಯಾರ ಹತ್ರ ಹೇಳ್ಕೊಬೇಕು? ಈಗ ನಾನು ಕರ್ಕೊಂಡು ತಹಸೀಲ್ದಾರ್ ಕರ್ಕೊಂಡು ಜನ ಹತ್ರ ಹೋಗ್ಬೇಕು. ಫಸ್ಟ್ ಬರೋದೇನು ಗೊತ್ತಾ? ಅನಾಮಕ್ ಇಲ್ಲಿ ಅಂತ ಹೇಳಿ. ಇಲ್ಲಿ ತನಕ ಯಾವ ಬಜೆಟ್ ಅಲ್ಲಿ ಒಂದು ಮನೆ ಕೊಟ್ಟಿಲ್ಲ. ಬೇಸಿಕ್ ನಾವು ಗುಡಿಸಲು ಭುಕ್ತ ಮುಳುಬಾಗಲು ಮಾಡ್ಬೇಕಂತ ಕನಸು. ನಾವು ನಮ್ಮ ಒಂದು ಒಂದು ಮೂರು ಸಾವಿರ ಮನೆ ಕೊಡಿ, ಒಂದು ತಾಲೂಕಿಗೆ ಮೂರು ಸಾವಿರ ಮನೆ ಕೊಡಿ, ಬಜೆಟ್ ಅಲ್ಲಿ ಮನೆ ಇಟ್ಟಿಲ್ಲ. ನಾನು ನೀವೇನ್ ಹೇಳ್ತೀರಿ, ಹಳ್ಳಿ ಕಡೆ ಹೋಗ್ಬೇಕು, ಹಳ್ಳಿ ಕಡೆ ಹೋದಾಗ ಲೆಟರ್ ಕೊಡದೆ ಇಲ್ಲಿ ಅಂತ ಮನೆ ಕೊಡು ಅಂತ ಕೊಡ್ತಾರೆ ಬೇಸಿಕ್ಕು. ಸೊ ಅದರಿಂದ ನಾವು ಏನ್ ಮಾಡ್ಬೇಕು ಎಪ್ಪತ್ತು ಜನ ಹೇಳಿ ಅಂತ ಕೇಳ್ತಿದ್ವಿ. ಅದಕ್ಕೆ ನಾವು ನಿಯೋಗ ಎಲ್ಲ ಕಟ್ಕೊಂಡು ಸಿ ಎಂ ಹತ್ರ ಹೋಗಿದ್ವಿ. ಅರ್ಥ ಆಯ್ತು, ನನಗೂ ಅರ್ಥ ಆಯ್ತು. ದಯವಿಟ್ಟು ಒಂದು ತಿಂಗಳು ಟೈಮ್ ಕೊಡಿ, ಎಲ್ಲರೂ ಫುಲ್ ಫುಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಭಗವಂತನಿಗೆ ಒಳ್ಳೆ ಮನಸ್ಸು ಕೊಟ್ಟು ಸಿದ್ದರಾಮಯ್ಯನ್ಗೆ ನಮ್ಮ ಹೊಸಬರು ಶಾಸಕರ ಕಡೆ ಮನಸ್ಸು ಮಾಡಿದ್ರೆ ನಾವು ಕೂಡ ಬದುಕ್ಬೋದು ಅನ್ನೋದು ನನ್ನ ಒಂದು ವೇದನೆ, ನನ್ನ ವೇದನೆ. ಇಲ್ಲ ಇವ್ನ ಪಕ್ಕದಲ್ಲಿ ಇಟ್ಕೊಂಡು ಪಾರ್ಟ್ ಆಫ್ the government ಇವ್ರು ಇದ್ದಾರೆ, ಪಾರ್ಟ್ ಆಫ್ the government ನಾವು ಇದೆ. ನಾವು ನಮ್ಮಲ್ಲೇ ಕಿತ್ತಾಡೋದು ಬೇರೆ ಮನೆ ಕಿತ್ತಾಡೋಕ್ಕಾಗಲ್ಲ. ಅದನ್ನ ತಪ್ಪು ಬೇರೆ ಅರ್ಥ ತಪ್ಪು ತಿಳ್ಕೊಳ್ಳೋದು ಬೇಡ. ಬೇಗ ಬೇಗ ಒಂದು ಹದಿನಾರು ಜನ ಅವ್ನ ಹತ್ತು ಜನ ಕೊಟ್ಟರೆ ಸಾಕು ಪಿಡಿ ಹೋಗ್ಲ, ನಾವು ಅಡ್ಜಸ್ಟ್ ಮಾಡ್ಕೊಬೋದು. ಅರ್ಧಕ್ಕೆ ಅರ್ಧನೂ ಇಲ್ಲ ಪಿಡಿ ಹೋಗ್ಲಿ. ಈಗ
ಮುಂದಿನ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ಕೌನ್ಸಿಲಿಂಗ್ ಇದೆ, ನಿಮ್ಗೆ ಗೊತ್ತಿರ್ತದೆ ಲೆಟರ್.
ಹೇಳಿದ್ರು ಪ್ರಿಯಾಂಕಾ ಅವ್ರು ಹೇಳಿದ್ರು, ಕೊಡ್ತಿದ್ರು ಹೇಳಿದಾರೆ, ನಂಗೆ ಲೆಟರ್ ಕೊಟ್ಟಿದ್ದಾರೆ.
ಇಪ್ಪತ್ತ್ ಮೂರನೇ ತಾರೀಕು ಮೋಸ್ಟ್ಲಿ ನಮ್ಮ ಮುಳಬಾಗಿಲು ಒಂದು ಏಳು ಒಂದು ಐದಾರು ಬರುತ್ತೆ ಬರುತ್ತೆ.
ಇಲ್ಲ ಇಲ್ಲ ಇಲ್ಲ, ನಾನು ಹತ್ತು ಕಮ್ಮಿ ನೋಡಲ್ಲ.